Friends, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮಿಸ್ ಮಾಡ್ದೆ ವಿಡಿಯೋ ಕೆಳಗಡೆ ಇರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಐಕನ್ನ ಕ್ಲಿಕ್ ಮಾಡಿ. ಎಲ್ಲ ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ತಪ್ಪದೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ.
ಭಾರಿ ನಿರೀಕ್ಷೆ ಮೂಡಿಸಿದ್ದ ನಟಸಾರ್ವಭೌಮ ಸಿನಿಮಾದ ಟ್ರೇಲರ್ ಬಿಡುಗಡೆಯಾಗಿದೆ. ಸಸ್ಪೆನ್ಸ್ ಥ್ರಿಲ್ಲರ್ ಕಥೆಯ ಮೇಕಿಂಗ್ ಅದ್ದೂರಿಯಾಗಿದ್ದು, puneeth rajkumar ಅಭಿನಯ, ಚಿಕ್ಕಣ್ಣ ಕಾಮಿಡಿ, ರವಿಶಂಕರ್ ಗಾಂಭೀರ್ಯ, ವಿಭಿನ್ನ ಪಾತ್ರ ಮಾಡಿರೋ ಅಚ್ಯುತ್ ಕುಮಾರ್, ಗ್ಲಾಮರಸ್ ರಚಿತಾ, ಹೀಗೆ ಎಲ್ಲವನ್ನು ಒಳಗೊಂಡಿರೋ ನಟಸಾರ್ವಭೌಮ ನಿರೀಕ್ಷೆಯನ್ನ ಇನ್ನಷ್ಟು ಹೆಚ್ಚಿಸಿದೆ. ಈ ಮೊದಲು ನಟಸಾರ್ವಭೌಮ ಟೀಸರ್ ರಿಲೀಸ್ ಆದಾಗಲೇ ಇದೊಂದು ಹಾರರ್ ಥ್ರಿಲ್ಲರ್ ಸಿನಿಮಾ ಇರಬಹುದೆಂದು ಊಹಿಸಲಾಗಿತ್ತು. ಆದರೆ ನಿರ್ದೇಶಕ ಪವನ್ ಒಡೆಯರ್ ಕಥೆಯ ತಿರುಳನ್ನ ಬಿಟ್ಟುಕೊಟ್ಟಿರಲಿಲ್ಲ. ಇದೀಗ ಟ್ರೇಲರ್ ನೋಡಿದವರಿಗೆ ಇದೊಂದು ಪಕ್ಕಾ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಇರೋ ಹಾರರ್ ಇರಬಹುದಾ ಅಥವಾ ಸೈಕಾಲಜಿಕಲ್ ಥ್ರಿಲ್ಲರ್ ಸಿನಿಮಾ ಇರಬಹುದಾ ಅಂತ ಗೊಂದಲ ಮೂಡುತ್ತೆ. ಒಂದು ಕಡೆ ಕ್ಯಾಮ್ರಾ ಹಿಡಿದು ಇನ್ನೊಂದೆಡೆ ಫೈಟ್ ಮಾಡೋ ಪುನೀತ್ ಈ ಸಿನಿಮಾದಲ್ಲಿ ಭರ್ಜರಿ ಮನರಂಜನೆ ಕೊಡೋದು ಖಚಿತ ಅನ್ನೋದನ್ನ ಟ್ರೇಲರ್ ಮೂಲಕವೇ ಹೇಳಿದ್ದಾರೆ. ಪುನೀತ್ ಟ್ರೇಲರ್ನ ಕೊನೆಯಲ್ಲಿ ಅಟ್ಟಹಾಸದ ನಗು ಬೀರುವುದನ್ನ ಕಂಡವರಿಗೆ ಸಿನಿಮಾದ ಕಥೆಯ ಬಗ್ಗೆ ಕುತೂಹಲ ಹೆಚ್ಚಾಗುತ್ತೆ. ಹಾಗೆ ಟ್ರೇಲರ್ನ ಆರಂಭದಲ್ಲಿ ಚಿಕ್ಕಣ್ಣ ಹೇಳೋ ಡೈಲಾಗ್ ಕೇಳಿದವರಿಗೆ ಸಿನಿಮಾದಲ್ಲಿ ದೆವ್ವ ಇರುವುದು ಪಕ್ಕ ಅನ್ಸುತ್ತೆ. ಟ್ರೇಲರ್ನಲ್ಲಿ ರಚಿತಾ ರಾಮ್ ಮತ್ತು ಇನ್ನೋರ್ವ ನಾಯಕಿ ಅನುಪಮಾ ಪರಮೇಶ್ವರನ್ ಹಾಗೆ ಬಂದು ಹೀಗೆ ಹೋಗ್ತಾರೆ. ಇನ್ನು ಇಡೀ ಟ್ರೇಲರ್ನ ಕೇಂದ್ರ ಬಿಂದು puneeth rajkumar ಮತ್ತು ರವಿಶಂಕರ್ ಎಂದರೆ ತಪ್ಪಾಗಲಾರದು. ಅಂದಹಾಗೆ ರಾಕ್ಲೈನ್ ವೆಂಕಟೇಶ್ ನಿರ್ಮಿಸಿ ಪವನ್ ಒಡೆಯರ್ ನಿರ್ದೇಶಿಸಿರೋ ಈ ಸಿನಿಮಾ ಫೆಬ್ರವರಿ 7ರಂದು ತೆರೆ ಕಾಣಲಿದೆ. ಈಗಾಗಲೇ ಆಡಿಯೋ ಲಾಂಚ್ ಆಗಿದ್ದು ಹಾಡುಗಳು ಸಾಕಷ್ಟು ಸದ್ದು ಮಾಡ್ತಿವೆ. ರಣವಿಕ್ರಮ ಸಿನಿಮಾದ ಬಳಿಕ ಪವನ್ ಒಡೆಯರ್ puneeth rajkumar ಜೋಡಿಯ ಎರಡನೇ ಸಿನಿಮಾ ಇದಾಗಿದೆ. ಹಾಗೆ ಚಕ್ರವ್ಯೂಹ ಸಿನಿಮಾ ನಂತರ ರಚಿತಾ ರಾಮ್ puneeth rajkumar ಜೋಡಿಯ ಎರಡನೇ ಸಿನಿಮಾ ಕೂಡ ಇದಾಗಿದೆ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಪವರ್ ಸ್ಟಾರ್ puneeth rajkumar ಅಭಿನಯಿಸಿರೋ ನಟಸಾರ್ವಭೌಮ ಚಿತ್ರದ ಟ್ರೇಲರ್ ಕುರಿತಾದ ಸುದ್ದಿ. ಅಂದ್ಹಾಗೆ ಟ್ರೇಲರ್ನ ನೀವು ನೋಡಿದ್ರೆ ಹೇಗಿತ್ತು ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಬಾಕ್ಸ್ ಅಲ್ಲಿ ಅಪ್ಪ ಅಂತ ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ. ಇನ್ನು ಪಕ್ಕ power star Puneeth Rajkumar fans ಆಗಿದ್ರೆ ಮಿಸ್ ಮಾಡದೆ ವಿಡಿಯೋಕ್ಕೊಂದು ಲೈಕ್ ಕೊಟ್ಟು ಈಗಲೇ ಸುದ್ದಿನ ಎಲ್ಲಾ ಸ್ನೇಹಿತರಿಗೂ ಶೇರ್ ಮಾಡಿ. Thank you.